ಆಮೇಲೆ ಕೋಣದ ಬಗ್ಗೆ ನಾನೊಂದು ವಿಚಾರ ಹೇಳ್ತೇನೆ ಮೇಡಮ್. ಕೋಣ ನೋಡಿದಾಗ ನೀವು ನಾಯಿ ಜೊತೆ ಆ್ಯಕ್ಟ್ ಮಾಡಿದ್ರೆ ಅದಕ್ಕೆ ನಮ್ಮ ರಿಯಾಕ್ಷನ್ ಗೊತ್ತಾಗತ್ತೆ, ಅದಕ್ಕೂ ನಾವೇನು ಮಾಡ್ತೀವಿ ಅಂತ. ಸೊ ಅಲ್ಲೇನೋ ಅಡ್ಜಸ್ಟ್ ಮಾಡ್ಕೊಂಡು ಆ್ಯಕ್ಟ್ ಮಾಡ್ಬೋದು. ಇದಕ್ಕೇನು ಮೇಡಮ್ ಗೊತ್ತಾಗತ್ತೆ, ಇದು ನೋಡಿದ್ರೆ ಹೆವಿಯಾಗಿದೆ, ಭಯ ಆಗ್ತಾಯಿತ್ತು ನಮಗೆ. ಅದಕ್ಕೆ ನಮ್ಮ ಟೈಮಿಂಗ್ ಗೊತ್ತಿಲ್ಲದಿರ ಏನಾದರೂ ಹಿಂಗಂದರೆ ಅದಕ್ಕೇನಾದರೂ ಮೆಂಟಲಿ ಇದಾಗಿ ಅಂತ. ಬಟ್ ಆ ಊರಿನವರು ಅದನ್ನ ತಂದಿರೋರು, ನಾವು ಭಯ ಪಟ್ಕೊಂಡು ನಿಂತಿದ್ರೆ ಅವ್ರು ಬರೋದು ಅದಕ್ಕೆ ಹಿಂಗೆ ಹಿಂಗೆ ಅನ್ನೋದು, ಹಿಂಗೆ ಅನ್ನೋದು, ಕಿವಿ ಎಳೆದ್ಬಿಟ್ಟು ಹೋಗೋದು, ಸುಮ್ಮನೆ ಮಾಡಿಸ್ಕೊತಾ ಇರುತ್ತೆ, ಸುಮ್ಮನೆ ಇರುತ್ತೆ. ಬಟ್ ನೋಡೋಕ್ಕಷ್ಟೇ ಅದರ ಗಾಂಭೀರ್ಯ ಹಂಗಿತ್ತು. ನಾವು ಅದಕ್ಕೆ it's A very friendly ಎಮ್ಮೆ, ಏ ಫ್ರೆಂಡ್ಲಿ ಕೋಣ.
ಹೌದು, ಅಂದರೆ ನಮ್ಮೂರಲ್ಲೆಲ್ಲ ಬೈತಾರೆ ಕೋಣಕ್ಕೆ, ಎಮ್ಮೆಗೆ ಬೈತಾರೆ, ಅಯ್ಯೋ ಎಮ್ಮೆ ಜಾತಿದು, ಎಮ್ಮೆ ಮೇಲೆ ಮಳೆ ಹುಯ್ದಂಗೆ ಅಂತ. ಇದ್ರದ್ದು ಅದೇ ಥರ ರಿಯಾಕ್ಷನ್ ತುಂಬ ಕಡಿಮೆ, ತುಂಬ ಫ್ಲ್ಯಾಟು.
ಬಟ್ ಅಪಿಯರೆನ್ಸ್ ಮಾತ್ರ ಸಿನಿಮಾದಲ್ಲಿ ಅಪ್ ಟು the mark. ನೀವು ಡೆಫಿನೆಟಾಗಿ ಅಕ್ಟೋಬರ್ 31 ಕರ್ನಾಟಕ ರಾಜ್ಯಾದ್ಯಂತ ಬಿಡುಗಡೆ ಆಗ್ತಾಯಿದೆ. ನೀವು ಥಿಯೇಟ್ರ್ ಒಳಗೆ ಬನ್ನಿ, ನೋಡಿ ಇದರ ಸೌಂಡ್ ಹೇಗಿರುತ್ತೆ ಅಂತ.
ಹಾಗೇನೆ ಇವರಿಬ್ಬರು ಗರ್ಜನೆ ಹೇಗಿರುತ್ತೆ ಅಂತಲೂ ನೋಡಿ. ಅಲ್ಲ ಸರ್, ಫೈನಲ್ ಆಗಿ ಸಿನಿಮಾ ಬರ್ತಿದೆ, ಏನೇನು?
ಅಕ್ಟೋಬರ್ 31,
ಅವ್ರು ಕೊಡೋದಿಲ್ಲ ಅದನ್ನ ಹೇಳಿ.
ಅಕ್ಟೋಬರ್ 31 ಶುಕ್ರವಾರ ಕೋಣ ನಿಮ್ಮ ನೆಚ್ಚಿನ ಸಿನಿಮಾ ಮಂದಿರಗಳಲ್ಲಿ ಬರ್ತಾ ಇದೆ. ಯಾಕೆ ನೋಡಬೇಕು ಕೋಣನ? ಅಯ್ಯೋ ಬರ್ತಾನೆ ಇದ್ದಾವೆ ರೀ ಸಿನಿಮಾಗಳು, ನಾವು ದೊಡ್ಡ ದೊಡ್ಡ ಬಜೆಟ್ ಮಾತ್ರ ನೋಡೋದು, ಅಥವಾ ಹಂಗಿರಬೇಕು ಹಿಂಗಿರಬೇಕು, ಇವ್ರ ಪ್ರೊಡಕ್ಷನ್ ಹೌಸ್ ಮಾತ್ರ ನೋಡ್ತೀವಿ, ಈ ಹೀರೋದು ಮಾತ್ರ ನೋಡ್ತೀವಿ. ಈ ಸಿನಿಮಾ ನೋಡಬೇಕು. ಯಾಕೆ ಅಂದರೆ ನನಗನ್ಸೋದು ಒಂದು ಹಾರರ್, ಒಂದು ಮೂಢನಂಬಿಕೆ, ಒಂದು ಪ್ರಾಣಿನ ಇಟ್ಕೊಂಡು ಅದರ ಹಿನ್ನೆಲೆ ಏನು, ಯಾಕೆ ಈ ಕೋಣ ಈ ಸಿನಿಮಾದಲ್ಲಿ ವಿಶೇಷ, ಅದಕ್ಕೊಂದು ದೊಡ್ಡ ಕತೆ ಇದೆ. ಅದು ತುಂಬ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಒಂದು ಕತೆ ತುಂಬ ಚಾಲ್ತಿಯಲ್ಲಿದೆ. ಆ ಹಿನ್ನೆಲೆ ಇರುವಂಥದ್ದನ್ನು ಇಟ್ಕೊಂಡು ಸ್ಕ್ರಿಪ್ಟ್ ಮಾಡಿರುವಂಥದ್ದು. ಅದಕ್ಕೆ ತಕ್ಕನಾಗಿ ನಮ್ಮ ಕೋಮಲ್ ಸರ್ ಅವರ ಅದ್ಭುತ ಅಭಿನಯ ನೀವು ಟ್ರೈಲರಲ್ಲಿ ಆಗಲೇ ನೋಡಿರ್ತೀರಿ. ಇದು ಎಷ್ಟರ ಮಟ್ಟಿಗೆ ನಿಮಗೆ ರೀಚ್ ಆಗುತ್ತೆ ಇಲ್ಲ ಅನ್ನೋದು ನಿಮ್ಗೆ ಗೊತ್ತಾಗಿದೆ, ಈ ಸಿನಿಮಾ ಯಾಕೆ ನೋಡಬೇಕು ಅಂತ. ಅದ್ರ ಜೊತೆಗೆ ಸ್ಟಾರ್ ಕ್ಯಾಸ್ಟ್ ತುಂಬ ಚೆನ್ನಾಗಿದೆ. ಹಳೆಯ ನಟರಾದ ಇವರು, ಅವ್ರ ಹೆಸರೇನು, ಕೀರ್ತಿರಾಜ್ ಸರ್ ಇದ್ದಾರೆ. ಹಾಗೆಯೇ ಹೀರೋಯಿನ್ನು ತುಂಬ ಅದ್ಭುತವಾಗಿ ಕಾಣಿಸ್ತಾರೆ ಋತ್ವಿ. ಇನ್ನು ಕೋಮಲ್ ಸಾರ್ದ ಅಭಿನಯ ನಿಮ್ಗೆ ಗೊತ್ತೇ ಇದೆ. ಸೊ ಈ ವಿಶೇಷತೆಗಳನ್ನು ಒಳಗೊಂಡಂತಹ ಒಂದು ಅದ್ಭುತ ಹಾರರ್ ಮಿಕ್ಸ್ ಸಿನಿಮಾ ಇದಾಗಿದೆ. ನೀವೆಲ್ಲರೂ ಖಂಡಿತ ಇದಕ್ಕೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ಸಿನಿಮಾ ನೋಡಿ, ಗೆಲ್ಲಿಸಿ.
ಸರ್, ರಾವಣನಾಗಿ ಕೋಣ ಬಗ್ಗೆ ಹೇಳೋದಾದ್ರೆ?
ರಾವಣನಾಗಿ ಕೋಣ ಹೇಳಬೇಕಂದ್ರೆ ರಾವಣನ ಗರ್ಜನೆ ಈ ಕೋಣನ ಮುಂದೆ ಏನೂ ಇಲ್ಲ. ನಿಜವಾಗ್ಲೂ ಕೋಮಲ್ ಸರ್ ಪಾತ್ರ ಅವ್ರು ಮಾಡ್ಕೊಂಬಂದಿರೋ ಪಾತ್ರಗಳಲ್ಲೇ ವಿಭಿನ್ನವಾಗಿದೆ. ಅವ್ರ ಪರ್ಫಾರ್ಮೆನ್ಸು ನೆಕ್ಸ್ಟ್ ಲೆವೆಲಲ್ಲಿದೆ. ಇದನ್ನು ನೋಡೋಕ್ಕೆ ಅಂತಲೇ ಬರಬೇಕು. ಇದು ಟೋಟಲಿ ಥಿಯೇಟ್ರಿಗೆ ಅಂತಲೇ ಡಿಸೈನ್ ಆಗಿರ್ತಕ್ಕಂಥ ಸಿನಿಮಾ. ಸೌಂಡ್ ಆಗ್ಬೋದು, ವಿಜುವಲ್ಸ್ ಆಗಿರ್ಬೋದು, ಇನ್ನು ಎಲ್ಲ ಮಾಹಿತಿ ರಘು ಸರ್ ಕೊಟ್ಟಿದ್ದಾರೆ. ದಯವಿಟ್ಟು ಕೋಣ ಸಿನಿಮಾದಲ್ಲಿ ತನೀಷಾ ಅವರ ಪಾತ್ರನೂ ಅಷ್ಟೇ ಅದ್ಭುತವಾಗಿದೆ. ತನೀಷಾ ನಿರ್ಮಾಪಕಿಯಾಗಿ ಪ್ಲಸ್ ಆ್ಯಕ್ಟ್ರೆಸ್ ಆಗಿ ಇದರಲ್ಲಿ ಪ್ರಮುಖವಾದ ಪಾತ್ರ ಮಾಡಿದ್ದಾರೆ. ಎಕ್ಸಲೆಂಟ್ ಪರ್ಫಾರ್ಮೆನ್ಸ್. ಋತ್ವಿನೂ ಅಷ್ಟೇ, ಅವರು ಅಷ್ಟೇ. ಆಲ್ the best ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ ಅನ್ನೋ ಕಾನ್ಫಿಡೆನ್ಸ್ಗೆ ನೀವು ನಮಗೆ ವಿಶ್ ಮಾಡ್ತಾ ಅಕ್ಟೋಬರ್ 31 ದಯವಿಟ್ಟು ಥಿಯೇಟರ್ಗೆ ಬನ್ನಿ. Thank you.
Yes, so thank you Ravi Chandur sir and Raaghu Raamanakoppa sir.
Vijay Chandur.
Thank you ಚಿಟ್ಟೆ ಹುಡುಗಿ, ಕೈ ಮೇಲೆ ಚಿಟ್ಟೆ ಇರೋ ಹುಡುಗಿ ಹತ್ರ ನಾವೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ.
Thank you sir, ನೀವಿಬ್ಬರಿಗೂ ಒಳ್ಳೇದಾಗಲಿ and all the best sir.
Thank you madam.
Yes, ಇದೇ ಅಕ್ಟೋಬರ್ 31ಗೆ ಸಿನಿಮಾ ರಿಲೀಸ್ ಆಗುತ್ತೆ ಕೋಣ. ಸೊ ಕೋಣ ಅಂತೂ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗುತ್ತೆ. ನೀವು ಸಹ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಿ ಅಂತ ಹೇಳ್ತಾ ಕ್ಯಾಮ್ರಾ ಪರ್ಸನ್ ಸಂತೋಷ್ ಜೊತೆ ಶಿಲ್ಪಾ, BTV news, Bengaluru.